Hi, welcome to my YouTube channel. ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೋತೀನಿ, ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗು ಭೀಮನ ಅಮಾವಾಸ್ಯೆ ವ್ಲಾಗ್ನ ನಾನು ಮಾಡ್ತಾಯಿದ್ದೀನಿ. ಪುಟಾಣಿ ವ್ಲಾಗ್ ಮಾಡ್ತಾಯಿದ್ದೀನಿ. ಏಕೆಂದರೆ ನನಗೆ ಅಂದ್ಕೊಂಡೆ ಬೆಳಗ್ಗೆಯಿಂದ ವಿಡಿಯೋ ಮಾಡೋಣ ಅಂತ, ಬಟ್ ಆಗಲಿಲ್ಲ. ಹಾಗಾಗಿ ಸಂಜೆ ಪೂಜೆ ಮಾಡ್ತಿದ್ದೀನಲ್ಲ, ಹಾಗೆ ನನ್ನ ವ್ಲಾಗ್ನ ಶುರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ನನ್ನ ವ್ಲಾಗ್ನ ಶುರು ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಪತಿ ದೇವರಂತೂ ರೆಡಿಯಾಗಿ ಕೂತಿದ್ದಾರೆ ನನ್ನ ಹತ್ರ ಪೂಜೆ ಮಾಡಿಸ್ಕೊಳಕ್ಕೆ ಅಂತ. ಅವ್ರಿಗೊಂಥರ ಖುಷಿ, ವರ್ಷದಲ್ಲಿ ಒಂದು ಸರಿನಾದರೂ ನನ್ನ ಹಿಂಗೆ ಪೂಜೆ ಮಾಡ್ತಾಳಲ್ಲ ಅಂತ ಅಂದ್ಬಿಟ್ಟು. ಸೊ ಏನು ಹೇಳ್ತೀನಿ, ಈ ಪೂಜೆ ಬಗ್ಗೆ ನಿಜ ಹೇಳಬೇಕು ಅಂದರೆ ನನಗೇನೂ ಗೊತ್ತಿರಲಿಲ್ಲ. ನಮ್ಮ ಫ್ಯಾಮಿಲೀಲಿ ಯಾರೂ ಕೂಡ ಭೀಮನ ಅಮಾವಾಸ್ಯೆ ಪೂಜೆನ ಮಾಡೇ ಇಲ್ಲ ನನ್ನ ಚಿಕ್ಕ ವಯಸ್ಸಿಂದ ನಾನು ನೋಡ್ದಂಗೆ. ಸೊ ಹಾಗಾಗಿ ಇದ್ರ ಬಗ್ಗೆ ನನಗೂ ಗೊತ್ತಿರಲಿಲ್ಲ. ಸುಮಾರು ಒಂದು ನಾಲ್ಕು ವರ್ಷದಿಂದ ನಾನು ಈ ಪೂಜೆನ ಮಾಡ್ತಾಯಿದ್ದೀನಿ. ನಾಲ್ಕು ವರ್ಷದಿಂದ ಅಲ್ಲ, ಸುಮಾರು ಒಂದು ನಾಲ್ಕು ವರ್ಷದಿಂದನೇ, ಬಟ್ ಗ್ಯಾಪ್ ಆಯಿತು. ನಮ್ಮ ಚೋಟು ಹುಟ್ಟಿದಾಗ ಸ್ವಲ್ಪ ಬಿಟ್ಟಿದ್ದೆ ಒಂದು ಟೂ ಇಯರ್ಸು. ಅದಕ್ಕೂ ಮುಂಚೆ ಒಂದು ಎರಡು ಮೂರು ವರ್ಷ ಮಾಡಿದ್ದೀನಿ. ಸೊ ಇದನ್ನು ಏನಾದರೂ ಒಂದು ಪೂಜೆ ಮಾಡಬೇಕು ಅಂದರೆ ನನಗೆ ಅದ್ರ ಬಗ್ಗೆ ತಿಳ್ಕೊತೀನಿ, ಇದರಿಂದ ಏನು, ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದೆಲ್ಲ ತಿಳ್ಕೊಂಡು ನಂತರ ನಾನು ಪೂಜೆ ಮಾಡ್ತೀನಿ. ಸೊ ಪ್ರತಿಯೊಬ್ಬರು, ನಾನು ಹೇಳೋದೇನು ಅಂದರೆ, ಪ್ರತಿಯೊಬ್ಬರೂ ಈ ಭೀಮನ ಅಮಾವಾಸ್ಯೆ ಪೂಜೆನ ಮಾಡಲೇಬೇಕು ಅಂತ ಹೇಳ್ತೀನಿ. ಯಾಕೆ ಅಂದರೆ ಒಂದು ಗಂಡ ಹೆಂಡ್ತಿ ಫ್ಯಾಮಿಲಿ ಅಂತ ಬಂದರೆ ಖಂಡಿತ ಪೂಜೆ ಮಾಡಲೇಬೇಕು ಎಲ್ಲರೂ. ಏನಕ್ಕೆ ಅಂದರೆ ನಮಗೆ ಒಳ್ಳೇದಾಗಲಿ ಅಂತ, ಗಂಡಂಗೆ ಹೆಂಡ್ತಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ. ಗಂಡ ಚೆನ್ನಾಗಿದ್ರೇ ಹೆಂಡ್ತಿ ಮಕ್ಕಳು ಚೆನ್ನಾಗಿರೋಕ್ಕೆ ಸಾಧ್ಯ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮನೆ ಕ್ಲೀನ್ ಮಾಡೋ ಟೆನ್ಷನಲ್ಲಿ ಭೀಮನ ಅಮಾವಾಸ್ಯೆ ಪೂಜೆನೇ ನಾನು ಮರ್ತುಬಿಟ್ಟಿದ್ದೆ. ಹಾಗೆ ಒಂದಿನ ಇನ್ಸ್ಟಾಗ್ರಾಮಲ್ಲಿ ಸ್ಕ್ರಾಲ್ ಮಾಡಬೇಕಾದ್ರೆ, ರೀಲ್ಸ್ನ ಸ್ಕ್ರಾಲ್ ಮಾಡಬೇಕಾದ್ರೆ ಆವಾಗ ಭೀಮನ ಅಮಾವಾಸ್ಯೆದು ಪೂಜೆದು ಟೈಮಿಂಗ್ಸು ಎಲ್ಲ ಬಂತು. ಹೌದಲ್ವಾ, ಭೀಮನ ಅಮಾವಾಸ್ಯೆ ಪೂಜೆ ಹತ್ರಕ್ಕೆ ಬರ್ತಿದೆ ಅಂತ ಅಂದ್ಕೊಂಡು ಸರಿ ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಂಡಿದ್ದೆ ಮುಂಚೆನೇ, ಭೀಮನ ಅಮಾವಾಸ್ಯೆ ಪೂಜೆ ಮುಂಚೆನೇ. ಆಮೇಲೆ ಭೀಮನ ಅಮಾವಾಸ್ಯೆ ಪೂಜೆ ಆದಮೇಲೆ ಇನ್ನು ಮಿಕ್ಕಿದ್ದು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಆವತ್ತಿನ ದಿವಸ ಸ್ವಲ್ಪ ಎಲ್ಲ ಮನೆ ಹೆಂಗಿದ್ರು ಕ್ಲೀನ್ ಮಾಡ್ತಿದ್ನಲ್ಲ, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಹೊಸ ಸೀರೆ ಉಟ್ಕೊಂಡು ಅವತ್ತಿನ ದಿನ, ಅವ ಅಂದರೆ ವರ್ಷ ವರ್ಷವೂ ನಾನು ಯಾವಾಗಲೂ ಅಷ್ಟೇ ಭೀಮನ ಅಮಾವಾಸ್ಯೆ ಪೂಜೆ ಮಾಡ್ಬೇಕಾದ್ರೆ ಹೊಸ ಸೀರೆ ಉಟ್ಕೊಂಡೆ ಪೂಜೆ ಮಾಡ್ತೀನಿ. ನಾನು ಆ್ಯಕ್ಚುಲಿ ಹೇಳಬೇಕು ಅಂದರೆ ಈ ಸೀರೆನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಉಟ್ಕೊಳ್ಳೋಣ ಅಂದ್ಕೊಂಡಿದ್ದೆ, ಬಟ್ ಇದು ಮರ್ತುಬಿಟ್ಟಿದ್ನಲ್ಲ, ಸೊ ಇರಲಿ ಈ ಪೂಜೆಗೇ ಭೀಮನ ಅಮಾವಾಸ್ಯೆ ಪೂಜೆ ಮಾಡಬೇಕಾದ್ರೇ ಹೊಸ ಸೀರೆ ಉಡೋಣ ಅಂತ ಉಟ್ಕೊಂಡೆ. ಸೊ ಹಾಗೆ ಫೈನಲಿ ಎಲ್ಲ ಪೂಜೆ ಎಲ್ಲ ಆಯಿತು. ಯಾವಾಗ್ಲೂ ವರ್ಷ ವರ್ಷ ನಮ್ಮ ಮನೆಯವರು ದುಡ್ಡನ್ನ ಕೊಡ್ತಿದ್ರು ನನಗೆ. ಸೊ ಈ ಸರಿ ಅವರೇ ಸೀರೆ ತೊಗೊಂಡು, ಬಳೆ ತೊಗೊಂಡು, ಹೂವು ಇನ್ನೇನು ಅವರೇ ತೊಗೊಂಬರ್ತಿರ್ತಾರೆ ಮನೆ ಪೂಜೆಗೆ, ದೇವ್ರ ಪೂಜೆಗೆ ಅಂತ. ಸೊ ಹಾಗಾಗಿ ಅವ್ರಿಗೆ ಇಷ್ಟ ಆಗಿರೋ ಸೀರೆ ಹಾಗೆ ಬಳೆ ಎಲ್ಲನೂ ಅವರೇ ತೊಗೊಂಡು ಬಂದರು ಈ ಸರಿ, ಅವರೇ ಕೈಯಿಂದ ಕೊಡಬೇಕು ಅಂತ. ಇನ್ನೊಂದೇನೆಂದರೆ ಹೊಸ ತಟ್ಟೆಲಿ ಹೊಸ ಸೀರೆ ಹೊಸ ಬಳೆ, ಸ್ಟಿಕ್ಕರು, ಲಿಪ್ಸ್ಟಿಕ್ಕು, ಹಾಗೆ ಸ್ವಲ್ಪ ದುಡ್ಡು ಇಷ್ಟೆಲ್ಲನೂ ಇಟ್ಟು ಕೊಟ್ಟರು. ಹಾಗೆ ಏನು ಗೊತ್ತಾ, ಏನಾದರೂ ಒಂದು ಪೂಜೆ ಮಾಡಬೇಕಾದ್ರೆ ಇನ್ನಷ್ಟು ತಿಳ್ಕೊತೀವಿ, ಏನಾದರೂ ಒಂದು ಕೆಲಸ ಮಾಡಬೇಕಾದ್ರೆ ಇನ್ನಷ್ಟು ತಿಳ್ಕೊತೀವಿ, ಈ ಪೂಜೆಲಿ ಹಿಂಗೆ ಮಾಡಬೇಕು, ಈ ಪೂಜೆಲಿ ಹಿಂಗೆ ಮಾಡಬೇಕು ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಪೂಜೆ ಎಲ್ಲ ಆದಮೇಲೆ ಗಂಡ ಹೆಂಡ್ತಿಗೆ ಹಿಂಗೆ ಕೊಡಬೇಕು. Thank you for watching.